ಒಳ ಮೀಸಲಾತಿ ವರದಿಯನ್ನ ತಿರಸ್ಕರಿಸಿ ಜ್ಞಾನ್ ಪ್ರಕಾಶ್ ಸ್ವಾಮೀಜಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಸುದ್ದಿ ಜೋರಾಗಿ ಕಾಣಿಸ್ತಾ ಇದೆ. ಬಲಗೈ ಸಮುದಾಯದಲ್ಲಿ ಬರುವಂತಹ ಸಣ್ಣ ಸಣ್ಣ ಜಾತಿಗಳನ್ನ ಎಡಗೈ ಸಮುದಾಯಕ್ಕೆ ಸೇರಿಸಿ ಬಲಗೈ ಸಮುದಾಯಕ್ಕೆ ಮರಣ ಶಾಸನ ಬರೆದುಕೊಟ್ಟಂತ ಮಹಾನ್ ಪಿತಾಮಹ ಯಾರಾದರೂ ಇದ್ರೆ ಅದು ಕೇವಲ ನಾಗಮೋಹನ್ ದಾಸ್ ಅವರು ಮಾತ್ರ ಇದ್ದಾರೆ ಅಂತಕ್ಕಂಥ ಮಾತನ್ನ ಮೈಸೂರಿನ ಉರಿಲಿಂಗ ಪೆದ್ದೆ ಮಠದ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಆರೋಪಿಸಿದ್ದಾರೆ. ಈಗಾಗಲೇ ಅವರು ಹೇಳಿರುವಂತಹ ಹಾಗೆ ರೀತಿಯಲ್ಲಿ ನಾವು ಆಲೋಚನೆ ಮಾಡಿದ್ರೆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಮೆತ್ತುವಂತ ಕೆಲಸ ನಾಗಮೋಹನ್ ದಾಸ್ ವರದಿಯಲ್ಲಿದೆ. ಹೀಗಾಗಿ ಅವರು ಈ ರೀತಿಯಾಗಿ ಆಲೋಚನೆ ಮಾಡಿ ಬಲಗೈ ಸಮುದಾಯನ ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ಈ ಕೆಲಸ ನೀವು ಮಾಡಿದ್ದೀರಿ ಮತ್ತು ಯಾರ ಮೆಚ್ಚುಗೆಗೋಸ್ಕರ ಈ ಕೆಲಸ ಮಾಡಿದ್ದೀರಿ ಅನ್ನುವಂಥ ಮಾತನ್ನ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ನಾಗಮೋಹನ್ ದಾಸ್ ಅವರಿಗೆ ಕೇಳ್ತಾ ಇದ್ದಾರೆ. ಈ ವರದಿಯನ್ನ ತಿರಸ್ಕರಿಸಿ ಹತ್ತೊಂಬತ್ತರಂದು ನಡೆಯಲಿರುವಂತಹ ವಿಶೇಷ ಸಂಪುಟ ಸಭೆಯಲ್ಲಿ ಬಲಗೈ ಸಮುದಾಯದ ಸಚಿವರು ಇರ್ತಾರೆ, ಎಡಗೈ ಸಮುದಾಯ ಸಚಿವರು ಇರ್ತಾರೆ. ಈ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲಿಕ್ಕೆ ಒಂದು ನೂರ ಮೂವತ್ತೈದು ಸೀಟು ತರಲಿಕ್ಕೆ ಯಾವ ಸಮಾಜದ ಮುಖಂಡರು ತಮ್ಮ ಜೊತೆಯಲ್ಲಿ ಇದ್ದರು ಎಂಬುದನ್ನ ಆತ್ಮಾವಲೋಕನ ಮಾಡಿಕೊಳ್ಳಿ ಮತ್ತು ನಿಮ್ಮ ನಿಮ್ಮ ಎದೆಗಳಿಗೆ ಕೈ ಮುಟ್ಟಿಕೊಂಡು ಹೇಳಿಕೊಳ್ಳಿ. ಅದನ್ನ ತಿಳಿದುಕೊಂಡು ವರದಿಯನ್ನ ನೀವು ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ, ಇಲ್ಲವೇ ಅದನ್ನ ತಿರಸ್ಕರಿಸಿ ಎನ್ನುವ ಮಟ್ಟಕ್ಕೆ ಇಲ್ಲಿ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು ರಾಜ್ಯ ಸರ್ಕಾರಕ್ಕೆ ಖಡಕ್ಕಾಗಿ ಸಂದೇಶ ನೀಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಒಂದು ರೀತಿಯಲ್ಲ ಅನೇಕ ರೀತಿಗಳಿಂದ ತೊಂದರೆ ಅನುಭವಿಸ್ತಿರುವಂತಹ ಈ ಬಲಗೈ ಸಮುದಾಯದ ಮುಖಂಡರು ಕೂಡ ಬಹಳಷ್ಟು ರೀತಿಗಳಿಂದ ನೊಂದಿದ್ದಾರೆ. ಅಲ್ಲಿ ಎಡಗೈ ಸಮುದಾಯದವರು ನೊಂದಿದ್ದಾರೆ. ಆದರೆ ಅಂಕಿ ಅಂಶಗಳನ್ನ ಯಾಕೆ ನೀವು ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಎನ್ನುವಂತ ಮಾತನ್ನ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಜ್ಞಾನ ನ್ಯಾಯಮೂರ್ತಿಗಳಿಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗಾಗಲೇ ನಮಗೆಲ್ಲ ತಿಳಿಸಿರುವ ಹಾಗೆ ನಲವತ್ತು ವರ್ಷಗಳಿಂದ ಎಸ್ ಸಿ ಸಮುದಾಯಕ್ಕೆ ಬರ್ತೀನಂತ ಹೋರಾಟ ಮಾಡಿ ಉರುಳು ಸೇವೆ ಮಾಡ್ತಿರುವಂತಹ ಮಡಿವಾಳ ಜನಾಂಗದವರಿಗೆ ಸೇರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಸಡನ್ ಆಗಿ ಎಡಗೈಗೆ ಇಲ್ಲಿ ಬರ್ತಕ್ಕಂತ ಬಲಗೈ ಜಾತಿಗಳನ್ನ ತೆಗೆದಕ್ಕಿ ಎಡಗೈಲೇ ಸೇರಿಸೋದು ಯಾವ ಪುರುಷಾರ್ಥಕ್ಕಾಗಿ? ನಿಮ್ಮನ್ನು ಅಧಿಕಾರ ಕೊಟ್ಟಿದ್ದವರು ಯಾಕೆ, ಯಾರು ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡಬೇಕಾಗಿರೋದು ಹತ್ತೊಂಬತ್ತನೇ ತಾರೀಕಿನಂದು ಸಚಿವ ಸಂಪುಟದಲ್ಲಿ ಇದನ್ನು ಪರಾಮರ್ಶೆ ಮಾಡಿಕೊಳ್ಳಿ, ವಿಮರ್ಶೆ ಮಾಡಿಕೊಳ್ಳಿ, ನಿಮ್ಮ ಆತ್ಮಾವಲೋಕನ ಮಾಡಿಕೊಳ್ಳಿ. ಯಾಕೆ ಈ ಸರ್ಕಾರ ಮುಂದಿನ ಹೆಜ್ಜೆಗಳಿಡುವಾಗ ಬಹಳಷ್ಟು ರೀತಿಗಳಿಂದ ಈ ಒಂದು ವಿಚಾರದಲ್ಲಿ ಕೈ ಹಾಕಬೇಕಾಗಿತ್ತು. ಆದರೆ ನೀವು ಮಾಡತಕ್ಕಂಥ ವರದಿಗೆ ನಾವು ಸ್ವಾಗತ ಇದೆ. ಆದರೆ ಅಂಕಿ ಅಂಶಗಳನ್ನ ಮತ್ತ ಜಾತಿ ಜಾತಿಗಳನ್ನ ಬೇರ್ಪಡಿಸಿ ನೀವು ಮಾಡ್ತಿರುವಂತ ಕುತಂತ್ರಕ್ಕೆ ನಾವು ಒಪ್ಪೋದಿಲ್ಲ, ಜಗ್ಗೋದು ಇಲ್ಲ ಅಂತ ಮಾತನ್ನ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ಎಂಬುದನ್ನ ಇವತ್ತು ನಿಮಗೆ ನಾವಿಲ್ಲಿ ತೋರಿಸ್ತೀವಿ ನಿಮ್ಮ naranja express ಸುದ್ದಿ ವಾಹಿನಿಯಲ್ಲಿ.
ಅಂದರೆ ಇಡೀ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ. ಅಂದ್ರೆ ಇಡೀ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ. ಅಂದ್ರೆ ಇಡೀ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಹೋರಾಟ ಮಾಡ್ತಿರೋದು ನಾಗಮೋಹನ್ ದಾಸ್ ವರದಿಯ ಆಯೋಗದ ವರದಿಯ ವಿರುದ್ಧವಾಗಿ ಅಷ್ಟೇ, ಯಾವುದೇ ಜಾತಿ ವಿರುದ್ಧ ಅಲ್ಲ. ಸರ್ಕಾರದ ಮುಂದಿದೆ, ಸರ್ಕಾರ ಅದನ್ನು ಅಂಗೀಕರಿಸಿಲ್ಲ, ಸ್ವೀಕರಿಸಿದೆ ಅಷ್ಟೇ. ಸರ್ಕಾರದ ಮುಂದಿದೆ, ಸರ್ಕಾರ ಅದನ್ನು ಅಂಗೀಕರಿಸಿಲ್ಲ, ಸ್ವೀಕರಿಸಿದೆ ಅಷ್ಟೇ. ಸರ್ಕಾರದ ಮುಂದಿದೆ, ಸರ್ಕಾರ ಅದನ್ನು ಅಂಗೀಕರಿಸಿಲ್ಲ, ಸ್ವೀಕರಿಸಿದೆ ಅಷ್ಟೇ. ನಮ್ಮ ಹಿರಿಯ ಸಾಹಿತಿಗಳಾದ ಕೋಟಕನಹಳ್ಳಿ ರಾಮಯ್ಯನವರು ಮತ್ತು ನಮ್ಮ ಹಿರಿಯ ಸಾಹಿತಿ ದೇವನೂರು ಮಹಾದೇವರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಪತ್ರದಲ್ಲಿ? ಅವ್ರ ಮುಖಾಂತರ, ಪತ್ರದ ಮುಖಾಂತರ ಕೆಲವು ಅಂಕಿಅಂಶಗಳು ತೊಂದರೆ ಆಗಿದೆ, ಅದನ್ನ ಸರಿಪಡಿಸ್ಕೊಂಡು ಜಾರಿ ಮಾಡಿ ಅಂತ ಹೇಳಿದ್ದಾರೆ. ಅದನ್ನ ಪ್ರಿಂಟ್ ಹೆಂಗ್ ಮಾಡಿದ್ದಾರೆ, ಯಥಾವತ್ ಜಾರಿ ಮಾಡಿ ಅಂತ ದೇವನೂರು ಮಹಾದೇವ್ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಅವ್ರೇನು ಹೇಳಿದ್ದಾರೆ, ಕೆಲವು ಲೋಪದೋಷಗಳಿದೆ, ಅಂಕಿಅಂಶಗಳು, ಅದನ್ನ ಸರಿಪಡಿಸ್ಕೊಂಡು ಮಾಡಿ, ಪರಿಷ್ಕರಿಸಿ ಮಾಡಿ. ಸೊ ಹೀಗಾಗಿ ಈ ವರದಿ ನಮಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗ್ತಕ್ಕಂಥ ಕೆಲಸನ ನೀವು ಯಾಕೆ ಮಾಡ್ತೀರಾ? ವರದಿ ನಮಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗ್ತಕ್ಕಂಥ ಕೆಲಸನ ನೀವು ಯಾಕೆ ಮಾಡ್ತೀರಾ? ವರದಿ ನಮಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗ್ತಕ್ಕಂಥ ಕೆಲಸನ ನೀವು ಯಾಕೆ ಮಾಡ್ತೀರಾ? ಬಲಗೈ ಸಂಬಂಧಿತ ಜಾತಿಗಳಿಗೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕವಾಗಿ ಅವರಿಗೆ ಮರಣ ಶಾಸನವನ್ನು ಬರೆದಿಟ್ಟಿದ್ರಲ್ಲ, ಯಾಕೆ? ಬಲಗೈ ಸಂಬಂಧಿತ ಜಾತಿಗಳಿಗೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕವಾಗಿ ಅವರಿಗೆ ಮರಣ ಶಾಸನವನ್ನು ಬರೆದಿಟ್ಟಿದ್ರಲ್ಲ, ಯಾಕೆ? ಬಲಗೈ ಸಂಬಂಧಿತ ಜಾತಿಗಳಿಗೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕವಾಗಿ ಅವರಿಗೆ ಮರಣ ಶಾಸನವನ್ನು ಬರೆದಿಟ್ಟಿದ್ರಲ್ಲ ದಾಸ್ ವರದಿ ಮರಣ ಶಾಸನ ಯಾರಿಗೆ?
ನಾಗಮೋಹನ್ ಯಾಕೆ?
ಬಲಗೈನವರಿಗೆ. ಯಾಕೆ ಅಂದ್ರೆ ಛಿದ್ರ ಛಿದ್ರ ಮಾಡಿದಿರಿ ಆ ಗುಂಪುಗಳನ್ನ. ಇದು ನಾಗಮೋಹನ್ ದಾಸ್ ವರದಿ ಮರಣ ಶಾಸನ ಯಾರಿಗೆ? ಬಲಗೈನವರಿಗೆ. ಯಾಕೆ ಅಂದ್ರೆ ಛಿದ್ರ ಛಿದ್ರ ಮಾಡಿದಿರಿ ಆ ಗುಂಪುಗಳನ್ನ.
ಇದು ನಾಗಮೋಹನ್
ದಾಸ್ ವರದಿ ಮರಣ ಶಾಸನ ಯಾರಿಗೆ? ಬಲಗೈನವರಿಗೆ. ಯಾಕೆ ಅಂದ್ರೆ ಛಿದ್ರ ಛಿದ್ರ ಮಾಡಿದಿರಿ ಆ ಗುಂಪುಗಳನ್ನ. ನಿಮಗೆ ಅಷ್ಟು ಪ್ರಜ್ಞೆ ಇದ್ದಿದ್ರೆ, ನಿಮಗೆ ಅಷ್ಟು ಪ್ರಜ್ಞೆ ಇದ್ದಿದ್ರೆ, ನಿಮಗೆ ಅಷ್ಟು ಪ್ರಜ್ಞೆ ಇದ್ದಿದ್ರೆ ಮೂರು ಗುಂಪುಗಳಾಗಿ ಮಾಡ್ಬೋದಾಯ್ತು. ಒಂದು ಮಾದಿಗ ಸಂಬಂಧಿತ ಜಾತಿಗಳ ಗುಂಪು, ಇನ್ನೊಂದು ವಲಯ ಸಂಬಂಧಿತ ಜಾತಿಗಳ ಗುಂಪು, ಇನ್ನೊಂದು ಮಾದಿಗ ಮತ್ತು ವಲಯರಲ್ಲದ ಕೊಲಂಬೋ. ಕೊಲಂಬೋ ಅಂದ್ರೆ ಏನು, ಲಂಬಾಣಿ, ಕೊರ್ಮ, ಅದೊಂದು ಗುಂಪು ಮಾಡಿಬಿಟ್ಟು ಅಂಕಿ ಅಂಶಗಳನ್ನ ಕೊಟ್ಟಿರೋ ಮುಗಿದಾಗಿತ್ತಲ್ಲ.
ವ್ಯಾಪ್ತಿ ಮೀರಿ ಜಾತಿಗಳನ್ನು ಸೇರಿಸುವ ಅಧಿಕಾರ ನಿನಗೆಲ್ಲಿದೆಯಪ್ಪ? ಎಡ ಬಲಗೈ ಜಾತಿನ ಎಡಗೈಗೆ ಸೇರಿಸ್ತಕ್ಕಂಥದ್ದು ಸಾಮಾನ್ಯ ವಿಷಯನೇನ್ರಿ? ವ್ಯಾಪ್ತಿ ಮೀರಿ ಜಾತಿಗಳನ್ನು ಸೇರಿಸುವ ಅಧಿಕಾರ ನಿನಗೆಲ್ಲಿದೆಯಪ್ಪ? ಎಡ ಬಲಗೈ ಜಾತಿನ ಎಡಗೈಗೆ ಸೇರಿಸ್ತಕ್ಕಂಥದ್ದು ಸಾಮಾನ್ಯ ವಿಷಯ ಮೀರಿ ಜಾತಿಗಳನ್ನು ಸೇರಿಸುವ ಅಧಿಕಾರ ನಿನಗೆಲ್ಲಿದೆಯಪ್ಪ? ಎಡ ಬಲಗೈ ಜಾತಿನ ಎಡಗೈಗೆ ಸೇರಿಸ್ತಕ್ಕಂಥದ್ದು ಸಾಮಾನ್ಯ ವಿಷಯನೇನ್ರಿ? ನಲವತ್ತು ವರ್ಷಗಳಿಂದ ನಮ್ಮ ಅಗಸರು ಎಷ್ಟಿಗೆ ಬರ್ ಎಸ್ಸಿಗೆ ಬರಬೇಕು ಅಂತ ಹೋರಾಟ ಮಾಡ್ತಾರೆ, ಆಗ್ತಾ ಇಲ್ಲ. ನಲವತ್ತು ವರ್ಷಗಳಿಂದ ನಮ್ಮ ಅಗಸರು ಎಷ್ಟಿಗೆ ಬರ್ ಎಸ್ಸಿಗೆ ಬರಬೇಕು ಅಂತ ಹೋರಾಟ ಮಾಡ್ತಾರೆ, ಆಗ್ತಾ ಇಲ್ಲ. ನಲವತ್ತು ವರ್ಷಗಳಿಂದ ನಮ್ಮ ಅಗಸರು ಎಷ್ಟಿಗೆ ಬರ್ ಎಸ್ಸಿಗೆ ಬರಬೇಕು ಅಂತ ಹೋರಾಟ ಮಾಡ್ತಾರೆ, ಆಗ್ತಾ ಇಲ್ಲ. S C S T certificate ಕೊಟ್ಟು ಮೊನ್ನೆ ಇಡೀ ರಾಜ್ಯಾದ್ಯಂತ ಗಲಭೆ ಎದ್ದೋಗ್ಬಿಟ್ಟಿದೆ ರಾಜ್ಯ ಮಟ್ಟದಲ್ಲಿ. ಇದು ತುಂಬಾ ಸೂಕ್ಷ್ಮ ವಿಷಯ, ಇದು ಜಾತಿಗಳ ವಿಷಯನೇ ತುಂಬಾ ಸೂಕ್ಷ್ಮ ಇದು. ಹಾಗಾಗಿ ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಹತ್ತೊಂಬತ್ತನೇ ತಾರೀಕು ಇದು ಕ್ಯಾಬಿನೆಟ್ಗೆ ಬರುತ್ತೆ, ಹತ್ತೊಂಬತ್ತನೇ ತಾರೀಕು ಇದು ಕ್ಯಾಬಿನೆಟ್ಗೆ ಬರುತ್ತೆ, ಹತ್ತೊಂಬತ್ತನೇ ತಾರೀಕು ಇದು ಕ್ಯಾಬಿನೆಟ್ಗೆ ಬರುತ್ತೆ. ಹತ್ತೊಂಬತ್ತನೇ ತಾರೀಕಿನ ಕ್ಯಾಬಿನೆಟ್ನಲ್ಲಿ ಇದನ್ನು ನೀವು ಯಾವುದೇ ಕಾರಣಕ್ಕೂ ಜಾಗೃತ ವಹಿಸಬೇಕು. ಇದನ್ನ ಹತ್ತೊಂಬತ್ತನೇ ತಾರೀಕಿನ ಕ್ಯಾಬಿನೆಟ್ನಲ್ಲಿ ಇದನ್ನು ನೀವು ಯಾವುದೇ ಕಾರಣಕ್ಕೂ ಜಾಗೃತ ವಹಿಸಬೇಕು. ಇದನ್ನ ಪರಿಷ್ಕರಿಸ್ಬೇಕು ನೀವು, ಇದನ್ನ ಪರಿಷ್ಕರಿಸ್ಬೇಕು ನೀವು, ಇದನ್ನ ಪರಿಷ್ಕರಿಸ್ಬೇಕು ನೀವು, ಇದನ್ನ ಪರಿಷ್ಕರಿಸ್ಬೇಕು ನೀವು. ಪರಿಷ್ಕರಿಸ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ತಿರಸ್ಕರಿಸ್ಬೇಕು. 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 ಎರಡೇ ನಮ್ಮ ಆಪ್ಷನ್ನು. ಪರಿಷ್ಕರಿಸ್ತೀರಾ ಪರಿಷ್ಕರಿಸಿ, ಪರಿಷ್ಕರಿಸ್ಲಿಕ್ಕೆ ನಿಮ್ ಕೆಲ ಆಗಲ್ವ ತಿರಸ್ಕರಿಸಿ. ಎರಡೇ ನಮ್ಮ ಆಪ್ಷನ್ನು. ಪರಿಷ್ಕರಿಸ್ತೀರಾ ಪರಿಷ್ಕರಿಸಿ, ಪರಿಷ್ಕರಿಸ್ಲಿಕ್ಕೆ ನಿಮ್ ಕೆಲ ಆಗಲ್ವ ತಿರಸ್ಕರಿಸಿ. ಎರಡೇ ನಮ್ಮ ಆಪ್ಷನ್ನು. ಪರಿಷ್ಕರಿಸ್ತೀರಾ ಪರಿಷ್ಕರಿಸಿ, ಪರಿಷ್ಕರಿಸ್ಲಿಕ್ಕೆ ನಿಮ್ ಕೆಲ ಆಗಲ್ವ ತಿರಸ್ಕರಿಸಿ. ಇವೆರಡು ನಿರ್ಧಾರಕ್ಕೆ ಆ ಸಚಿವ ಸಂಪುಟ ಬರಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಏನಿವತ್ತು ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಇದು ಏನು ಬರ್ತಾ ಇದೆ, ಈ ಸಬ್ಜೆಕ್ಟ್ ಬರ್ತಾ ಇದೆ, ಈ ಸಬ್ಜೆಕ್ಟ್ನಲ್ಲಿ ಎಲ್ಲರೂ ಇದ್ದಾರೆ. ಕೆ ಎಚ್ ಮುನಿಯಪ್ಪ ಇದ್ದಾರೆ, ಆರ್ ಬಿ ತಿಮ್ಮಾಪುರ್ ಇದ್ದಾರೆ, ಮಹದೇವಪ್ಪನವರು ಇದ್ದಾರೆ, ಪರಮೇಶ್ವರ್ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಸಚಿವ ಸಂಪುಟದ ಎಲ್ಲರೂ ಇರ್ತಾರೆ. ನಿಮ್ಮ ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಎದೆಗೆ ನೀವು ಪ್ರತಿಜ್ಞೆ ಸ್ವೀಕಾರ ಮಾಡ್ದಂಗೆ ಮಾಡ್ಕೊಳ್ಳಿ. ಈ ನೂರ ಮೂವತ್ತೈದು ಸೀಟ್ಗಳು ತಂದುಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಯಾವ ಸಮುದಾಯ ಅಂತಕ್ಕಂಥದ್ದನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಮುನಿಯಪ್ಪನವರೇ, ತಿಮ್ಮಾಪುರವರೇ, ಪರಮೇಶ್ವರ್ ಅವರೇ, ಎಲ್ಲರೂ ಪ್ರಶ್ನೆ ಮಾಡ್ಕೊಳ್ಳಿ. ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಮುನಿಯಪ್ಪನವರೇ, ತಿಮ್ಮಾಪುರವರೇ, ಪರಮೇಶ್ವರ್ ಅವರೇ, ಎಲ್ಲರೂ ಪ್ರಶ್ನೆ ಮಾಡ್ಕೊಳ್ಳಿ. ಯಾವ ಸಮುದಾಯ ನಿಮ್ಮ ಬೆನ್ನಿಗೆ ನಿಂತು ನೂರ ಮೂವತ್ತೈದು ಸೀಟುಗಳನ್ನ ಈ ರಾಜ್ಯಕ್ಕೆ ಕೊಟ್ಟಿದೆ, ಯಾವ ಸಮುದಾಯದ ಓಟ್ಗಳು ಶಿಫ್ಟ್ ಆಗಿದೆ ಅಂತಕ್ಕಂಥದ್ದನ್ನು ನಿಮಗೆ ದಾಖಲೆ ಸಮೇತ ಇದೆ ನಿಮ್ಮ ಕಣ್ಮುಂದೆ. ನೀವೇನಾದರೂ ಈ ಸರ್ಕಾರಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ಈ ಸಮುದಾಯವನ್ನು ನೀವೇನಾದರೂ ಕಡೆಗಣಿಸೋದಾದರೆ ಮುಂದಿನ ದಿನಮಾನಗಳ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ ನಾನು ಸರ್. ನೀವೇನಾದರೂ ಈ ಸರ್ಕಾರಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ಈ ಸಮುದಾಯವನ್ನು ನೀವೇನಾದರೂ ಕಡೆಗಣಿಸೋದಾದರೆ ಮುಂದಿನ ದಿನಮಾನಗಳ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ ನಾನು ಸರ್. ನೀವೇನಾದರೂ ಈ ಸರ್ಕಾರಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ಈ ಸಮುದಾಯವನ್ನು ನೀವೇನಾದರೂ ಕಡೆಗಣಿಸೋದಾದರೆ ಮುಂದಿನ ದಿನಮಾನಗಳ ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ ನಾನು ಸರ್ಕಾರಕ್ಕೆ. We are full support. ನಾವೆಲ್ಲ ಸಪೋರ್ಟ್ ಮಾಡಿದ್ದೇವೆ ಈ ಈ ಒಂದು ಸರ್ಕಾರದಲ್ಲಿ. ಒನ್ ಹಂಡ್ರೆಡ್ ಪರ್ಸೆಂಟ್ ವೋಟರ್ಸ್ ಅಂಥವ್ರಿಗೆ ನೀವು ಅನ್ಯಾಯ ಮಾಡ್ತೀರಿ ಅಂದರೆ ನೀವು ಪ್ರಜಾಪ್ರಭುತ್ವದ ಸಂವಿಧಾನದ ಆಶಯಗಳಿಗೆ ಕಪ್ಪು ಚುಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀರಿ. ನಾವೆಲ್ಲ ಸಪೋರ್ಟ್ ಮಾಡಿದ್ದೇವೆ ಈ ಈ ಒಂದು ಸರ್ಕಾರದಲ್ಲಿ. ಒನ್ ಹಂಡ್ರೆಡ್ ಪರ್ಸೆಂಟ್ ವೋಟರ್ಸ್ ಅಂಥವ್ರಿಗೆ ನೀವು ಅನ್ಯಾಯ ಮಾಡ್ತೀರಿ ಅಂದರೆ ನೀವು ಪ್ರಜಾಪ್ರಭುತ್ವದ ಸಂವಿಧಾನದ ಆಶಯಗಳಿಗೆ ಕಪ್ಪು ಚುಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀರಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಹಲವಾರು ಜಾತಿಗಳನ್ನು, ಈಗ ಎಷ್ಟೋ ಜಾತಿಗಳನ್ನ ಬಿಟ್ಬಿಟ್ಟಿದ್ದೀರ. ಜೊತೆಗೆ ಎಲ್ಲ ಭಾಗಗಳು, ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ನೀವೇನು ಜಾತಿಗಳನ್ನು ಗುರುತಿಸಿದ್ದೀರಲ್ಲ, ಆ ಜಾತಿಗಳನ್ನು ಆಯಾಯ ಸಂಬಂಧಿತ ಜಾತಿಗಳ ಪಟ್ಟಿಗೆ ಯಾಕೆ ಸೇರ್ಸೋಕ್ಕಾಗಿಲ್ಲ ನಿಮ್ಮ ಕೈಲಿ? ನೀವು ಯಾಕೆ ಆ ಜವಾಬ್ದಾರಿ ತಗೋಬೇಕಾಗಿದೆ? ಹಾಗಾದರೆ ಈ ಸಮುದಾಯ ಇಂಥ ಕೆಟಗರಿಗೆ ಬರುತ್ತೆ ಅಂತ ನಿಮ್ಮ ಕೈಯಲ್ಲಿ ನೋಟಿಫಿಕೇಶನ್ ಇದೆಯಲ್ಲ, ಸರ್ಕಾರದ ಸುತ್ತೋಲೆನೆ ನಿಮ್ಮ ಕೈ ಕೊಟ್ಟಿದ್ದಾರೆ. ಬಲಗೈ ಸಂಬಂಧಿತ ಜಾತಿಗಳ ಪಟ್ಟಿ, ಎಡಗೈ ಸಂಬಂಧಿತ ಜಾತಿಗಳ ಪಟ್ಟಿ ನಿಮ್ಮ ಕೈಯಲ್ಲಿ ಇದೆಯಲ್ಲ. ಈ ಸಮುದಾಯ ಇಂಥ ಕೆಟಗರಿಗೆ ಬರುತ್ತೆ ಅಂತ ನಿಮ್ಮ ಕೈಯಲ್ಲಿ ನೋಟಿಫಿಕೇಶನ್ ಇದೆಯಲ್ಲ, ಸರ್ಕಾರದ ಸುತ್ತೋಲೆನೆ ನಿಮ್ಮ ಕೈ ಕೊಟ್ಟಿದ್ದಾರೆ. ಬಲಗೈ ಸಂಬಂಧಿತ ಜಾತಿಗಳ ಪಟ್ಟಿ, ಎಡಗೈ ಸಂಬಂಧಿತ ಜಾತಿಗಳ ಪಟ್ಟಿ ನಿಮ್ಮ ಕೈಯಲ್ಲಿ ಇದೆಯಲ್ಲ. ಈ ಸಮುದಾಯ ಇಂಥ ಕೆಟಗರಿಗೆ ಬರುತ್ತೆ ಅಂತ ನಿಮ್ಮ ಕೈಯಲ್ಲಿ ನೋಟಿಫಿಕೇಶನ್ ಇದೆಯಲ್ಲ, ಸರ್ಕಾರದ ಸುತ್ತೋಲೆನೆ ನಿಮ್ಮ ಕೈ ಕೊಟ್ಟಿದ್ದಾರೆ. ಬಲಗೈ ಸಂಬಂಧಿತ ಜಾತಿಗಳ ಪಟ್ಟಿ, ಎಡಗೈ ಸಂಬಂಧಿತ ಜಾತಿಗಳ ಪಟ್ಟಿ ನಿಮ್ಮ ಕೈಯಲ್ಲಿ ಇದೆಯಲ್ಲ.
ಹಾಗಾಗಿ ಮಾನ್ಯರೇ, ನಾವು ತಪ್ಪು ಸಂದೇಶವನ್ನ ಇಡೀ ರಾಜ್ಯಕ್ಕೆ ಕೊಡಬಾರ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲಘಟ್ಟದಿಂದ ಹಿಡಿದು ಇಲ್ಲಿಯವರೆಗೂ ಬಲಗೈ ಸಂಬಂಧಿತ ಜಾತಿಗಳು ಕೃಷಿ ಮತ್ತು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಸವಲತ್ತನ್ನು ಪಡ್ಕೊಂಡಿದ್ದಾರೆ, ಒಪ್ಕೊಳ್ತೀನಿ ನಾನು. ಯಾಕೆಂದ್ರೆ ಮಹಾರಾಜರ ಕೃಪೆ. ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಆ ಭಾಗದಲ್ಲಿ ಸಾಹು ಮಹಾರಾಜರ ಇದರಿಂದ ಅಲ್ಲೂ ಒಂದಷ್ಟು ಮೀಸಲಾತಿಗಳು ನಮಗೆ ಸ್ವತಂತ್ರ ಪೂರ್ವದಲ್ಲಿ ಸಿಕ್ಕಿವೆ, ಸ್ವಲ್ಪ ಸದೃಢರಾಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಬಲಗೈ ಸಮುದಾಯ ಎಡಗೈ ಸಮುದಾಯದ ಎಲ್ಲ ಹಕ್ಕುಗಳನ್ನ ಕಿತ್ಕೊಂಡಿದೆ ಅಂತಕ್ಕಂಥ ತಪ್ಪು ಸಂದೇಶವನ್ನು ಇಡೀ ರಾಜ್ಯಕ್ಕೆ ಹಬ್ಬಿಸ್ತಾ ಇದ್ದೀರಲ್ಲ. ಹಾಗಂದ ಮಾತ್ರಕ್ಕೆ ಬಲಗೈ ಸಮುದಾಯ ಎಡಗೈ ಸಮುದಾಯದ ಎಲ್ಲ ಹಕ್ಕುಗಳನ್ನ ಕಿತ್ಕೊಂಡಿದೆ ಅಂತಕ್ಕಂಥ ತಪ್ಪು ಸಂದೇಶವನ್ನು ಇಡೀ ರಾಜ್ಯಕ್ಕೆ ಹಬ್ಬಿಸ್ತಾ ಇದ್ದೀರಲ್ಲ. ಹಾಗಂದ ಮಾತ್ರಕ್ಕೆ ಬಲಗೈ ಸಮುದಾಯ ಎಡಗೈ ಸಮುದಾಯದ ಎಲ್ಲ ಹಕ್ಕುಗಳನ್ನ ಕಿತ್ಕೊಂಡಿದೆ ಅಂತಕ್ಕಂಥ ತಪ್ಪು ಸಂದೇಶವನ್ನು ಇಡೀ ರಾಜ್ಯಕ್ಕೆ ಹಬ್ಬಿಸ್ತಾ ಇದ್ದೀರಲ್ಲ. ನಿಮಗೆ ವೃತ್ತಿ ಇತ್ತು, ಹೇಳ್ತಾ ಇದ್ರು ಕಕ್ಕಸ್ ಬೆಳೆದಿದ್ದೀವಿ, ಕಸ ಹೊಡೆದಿದ್ದೀವಿ. ಸ್ವಾಮಿ, ಕಸ ಹೊಡೆಯಕ್ಕೆ ತಮಿಳುನಾಡಿನಿಂದ ಬಂದಂತ ನಮ್ಮ ಸೋದರರು ಇದ್ದಾರೆ ಸಾರ್. ನಿಮಗೆ ವೃತ್ತಿ ಇತ್ತು, ಹೇಳ್ತಾ ಇದ್ರು ಕಕ್ಕಸ್ ಬೆಳೆದಿದ್ದೀವಿ, ಕಸ ಹೊಡೆದಿದ್ದೀವಿ. ಸ್ವಾಮಿ, ಕಸ ಹೊಡೆಯಕ್ಕೆ ತಮಿಳುನಾಡಿನಿಂದ ಬಂದಂತ ನಮ್ಮ ಸೋದರರು ಇದ್ದಾರೆ ಸಾರ್. ನಿಮಗೆ ವೃತ್ತಿ ಇತ್ತು, ಹೇಳ್ತಾ ಇದ್ರು ಕಕ್ಕಸ್ ಬೆಳೆದಿದ್ದೀವಿ, ಕಸ ಹೊಡೆದಿದ್ದೀವಿ. ಸ್ವಾಮಿ, ಕಸ ಹೊಡೆಯಕ್ಕೆ ತಮಿಳುನಾಡಿನಿಂದ ಬಂದಂತ ನಮ್ಮ ಸೋದರರು ಇದ್ದಾರೆ ಸಾರ್. ಕಸ ಹೊಡಿತಕ್ಕಂಥ ಸಮುದಾಯ ಏನು ಮಾದಿಗ ಸಮುದಾಯ ಅಲ್ಲ. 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 ನಮ್ಮ ಸಮುದಾಯನೂ ಇದೆ ಸ್ವಾಮಿ, ಅಲ್ಲಿ ಪರ್ಯನ್ನಿದ್ದಾರೆ, ಪರ್ಯ ಇದ್ದಾರೆ, ಮಾಲ ಇದ್ದಾರೆ. ನಮ್ಮ ಸಮುದಾಯನೂ ಇದೆ ಸ್ವಾಮಿ, ಅಲ್ಲಿ ಪರ್ಯನ್ನಿದ್ದಾರೆ, ಪರ್ಯ ಇದ್ದಾರೆ, ಮಾಲ ಇದ್ದಾರೆ. ನಮ್ಮ ಸಮುದಾಯನೂ ಇದೆ ಸ್ವಾಮಿ, ಅಲ್ಲಿ ಪರ್ಯನ್ನಿದ್ದಾರೆ, ಪರ್ಯ ಇದ್ದಾರೆ, ಮಾಲ ಇದ್ದಾರೆ. ನಮ್ಮ ಸಮುದಾಯನೂ ಇದೆ ಸ್ವಾಮಿ, ಅಲ್ಲಿ ಪರ್ಯನ್ನಿದ್ದಾರೆ, ಪರ್ಯ ಇದ್ದಾರೆ, ಮಾಲ ಇದ್ದಾರೆ. ಯಾರಿಗೆ ದಿಕ್ ತಪ್ಪಿಸ್ತಾ ಇದ್ದೀರಾ ನೀವು? ಯಾರಿಗೆ ದಿಕ್ ತಪ್ಪಿಸ್ತಾ ಇದ್ದೀರಾ ನೀವು? ಯಾರಿಗೆ ದಿಕ್ ತಪ್ಪಿಸ್ತಾ ಇದ್ದೀರಾ ನೀವು? ಹಾಗಾಗಿ ಈ ಪರ್ಯನ್, ಮಾಲ ಈ ಸಮುದಾಯಗಳನ್ನ ನೀವು ತಗೊಂಡೋಗಿ ಎಡಗೈ ಸಮುದಾಯಕ್ಕೆ ಸೇರಿಸಿದ್ರೆ ಅವ್ರು ಏನ್ ಕ್ಲೈಮ್ ಮಾಡ್ಬೇಕಲ್ಲಿ? ಹಾಗಾಗಿ ಈ ಪರ್ಯನ್, ಮಾಲ ಈ ಸಮುದಾಯಗಳನ್ನ ನೀವು ತಗೊಂಡೋಗಿ ಎಡಗೈ ಸಮುದಾಯಕ್ಕೆ ಸೇರಿಸಿದ್ರೆ ಅವ್ರು ಏನ್ ಕ್ಲೈಮ್ ಮಾಡ್ಬೇಕಲ್ಲಿ? ಹಾಗಾಗಿ ಈ ಪರ್ಯನ್, ಮಾಲ ಈ ಸಮುದಾಯಗಳನ್ನ ನೀವು ತಗೊಂಡೋಗಿ ಎಡಗೈ ಸಮುದಾಯಕ್ಕೆ ಸೇರಿಸಿದ್ರೆ ಅವ್ರು ಏನ್ ಕ್ಲೈಮ್ ಮಾಡ್ಬೇಕಲ್ಲಿ?
ಇಂತಹ ಗೊಂದಲದ ಗೂಡಾಗಿರ್ತಕ್ಕಂಥ ನಿಮ್ಮ ವರದಿ ತಿರಸ್ಕರಿಸಲಿಕ್ಕೆ ಯೋಗ್ಯ. ಇಂತಹ ಗೊಂದಲದ ಗೂಡಾಗಿರ್ತಕ್ಕಂಥ ನಿಮ್ಮ ವರದಿ ತಿರಸ್ಕರಿಸಲಿಕ್ಕೆ ಯೋಗ್ಯ. ಇಂತಹ ಗೊಂದಲದ ಗೂಡಾಗಿರ್ತಕ್ಕಂಥ ನಿಮ್ಮ ವರದಿ ತಿರಸ್ಕರಿಸಲಿಕ್ಕೆ ಯೋಗ್ಯ. ನಮ್ಮ ಒಟ್ಟಾರೆ ಅಭಿಪ್ರಾಯ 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 ತಿರಸ್ಕರಿಸಲಿಕ್ಕೆ ಯೋಗ್ಯ.